ಬಾಹ್ಯಾಕಾಶ ಯಾನದ ಖರ್ಚನ್ನು ಬಡವರಿಗೆ ಕೊಡಬಹುದಲ್ಲ? ಬಾಹ್ಯಾಕಾಶ ಯಾನದ ಉಪಯೋಗ ಏನು? ಯಾನ ಯಾಕೆ ಬೇಕು? ಭಾರತೀಯರ ಆಕಾಂಕ್ಷೆಗಳನ್ನ ಕಕ್ಷೆಗೆ ಹೊತ್ತೊಯ್ದ ಮಹಾನ್ ವ್ಯಕ್ತಿಯ ಕತೆ. ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಕ್ಯಾಪ್ಟನ್ Shubhanshu Shukla ಅವರು ಭಾರತೀಯ ವಾಯುಸೇನೆಯ ಪೈಲಟ್ ಮತ್ತು ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಗಗನಯಾನ ಕಾರ್ಯಕ್ರಮದ ಗಗನಯಾತ್ರಿ ಕೂಡ ಹೌದು. ಜೂನ್ 25ಕ್ಕೆ ಇವರು ಆಕ್ಸಿಯಂ A4ನಲ್ಲಿ ಈ ಮಿಷನ್ನ ಭಾಗವಾಗಿ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ISSಗೆ ಪ್ರಯಾಣವನ್ನು ಬೆಳೆಸಿದ್ದಾರೆ. ಇದು ಭಾರತದ ಬಾಹ್ಯಾಕಾಶ ಯಾತ್ರೆಯಲ್ಲಿ ಒಂದು ಐತಿಹಾಸಿಕ ಕ್ಷಣ. 41 ವರ್ಷಗಳ ಬಳಿಕ ರಾಕೇಶ್ ಶರ್ಮಾ ಅವರ 1984ರ ಸೆಲ್ಯೂಟ್ 7 ಮಿಷನ್ನ ನಂತರ ISSಗೆ ಭೇಟಿ ನೀಡಿದ ಮೊದಲ ಭಾರತೀಯರಾಗಿರುವಂತಹ ಶುಕ್ಲಾ ಭಾರತದ ಬಾಹ್ಯಾಕಾಶ ಕಾರ್ಯಕ್ರಮಕ್ಕೆ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ. ಭಾರತದ ಮೊಟ್ಟ ಮೊದಲ ಮಾನವ ಸಹಿತ ಬಾಹ್ಯಾಕಾಶ ಯೋಜನೆಯಾದ ಗಗನಯಾನ ಯೋಜನೆಗೆ ಗ್ರೂಪ್ ಕ್ಯಾಪ್ಟನ್ Shubhanshu Shukla ಅವರ ಆಯ್ಕೆ ಕೇವಲ ಒಂದು ವೈಯಕ್ತಿಕ ಸಾಧನೆ ಅಲ್ಲ, ಬದಲಾಗಿ ಅಸಾಧಾರಣ ಕೌಶಲ್ಯ, ಅಚಲ ಸಮರ್ಪಣೆ ಮತ್ತು ಶ್ರೇಷ್ಠತೆಯ ನಿರಂತರ ಅನ್ವೇಷಣೆಯಿಂದ ಕೂಡಿದ ವೃತ್ತಿ ಜೀವನಕ್ಕೆ ಸಂದ ಒಂದು ಗೌರವ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ಇದು 140 ಕೋಟಿ ಭಾರತೀಯರ ಆಕಾಂಕ್ಷೆಗಳನ್ನ ಕಕ್ಷೆಗೆ ಹೊತ್ತೊಯ್ದ ಮಹಾನ್ ವ್ಯಕ್ತಿಯ ಕತೆ. ಆಕ್ಸಿಯೋಮ್ ನೌಕೆಯಲ್ಲಿ ಹೊತ್ತು ಫ್ಯಾಲ್ಕಾನ್ 9 ರಾಕೆಟ್ ನಭಕ್ಕೆ ಯಶಸ್ವಿಯಾಗಿ ಚಿಮ್ಮಿದೆ. ನೌಕೆಯಲ್ಲಿ ಅಮೆರಿಕ, ಭಾರತ, ಪೋಲೆಂಡ್, ಹಂಗೇರಿ ದೇಶದ 4 ಗಗನಯಾತ್ರಿಗಳಿದ್ದಾರೆ. ಭಾರತದ ಶುಭಾಂಶು ಶುಕ್ಲಾ, ಅಮೆರಿಕದ ಪೆಗ್ಗಿ ವಿಟ್ಲನ್, ಪೋಲೆಂಡ್ನ ನವೋಕ್ ಉಜ್ನಾಸ್ತಿ, ಹಂಗೇರಿಯ ಟೇಬರ್ ಕಫು ಬಾಹ್ಯಾಕಾಶ ಕೇಂದ್ರಕ್ಕೆ ಪ್ರಯಾಣ ಮಾಡಿದ್ದಾರೆ. ಈ ನಾಲ್ವರು 14 ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಲ್ಲಿ 60 ವೈಜ್ಞಾನಿಕ ಪ್ರಯೋಗವನ್ನು ನಡೆಸಲಿದ್ದಾರೆ. ಪ್ರಮುಖವಾಗಿ ಬಾಹ್ಯಾಕಾಶದ ಗುರುತ್ವಾಕರ್ಷಣೆ, ಲೈಫ್, ಬಯೋಲಾಜಿಕಲ್, ಭೂಮಿ ವೀಕ್ಷಣೆ, ಮೆಟೀರಿಯಲ್ ಸೈನ್ಸ್ ಬಗ್ಗೆ ಅಧ್ಯಯನ ಹಾಗೂ ಸಂಶೋಧನೆ ಕೈಗೊಳ್ಳಲಿದ್ದಾರೆ. ಇನ್ನು ಬಾಹ್ಯಾಕಾಶ ಪ್ರಯಾಣಕ್ಕೆ ಯೋಜನೆಗೆ ಬಳಸೋ ಅಪಾರ ಪ್ರಮಾಣದ ಹಣವನ್ನು ಭೂಮಿಯಲ್ಲಿ ಜನರ ನೆರವಿಗೆ ಬಳಸಬಹುದು ಅನ್ನೋ ಹಲವು ವಾದಗಳ ಹೊರತಾಗಿಯೂ ಬಾಹ್ಯಾಕಾಶ ತಂತ್ರಜ್ಞಾನ ನಮ್ಮ ನಿತ್ಯ ಜೀವನದಲ್ಲಿ ಮಹತ್ತರ ಬದಲಾವಣೆಗಳನ್ನು ತಂದಿದೆ. ಬಾಹ್ಯಾಕಾಶ ಅನ್ವೇಷಣಾ ಯೋಜನೆಗಳಿಗಾಗಿ ಅಭಿವೃದ್ಧಿಪಡಿಸಿರುವಂತಹ ತಂತ್ರಜ್ಞಾನ ಅಪಾರ ವೆಚ್ಚದಾಯಕ ಆದದ್ದು. ಜನರು ಇದನ್ನು ವಿರೋಧಪಡಿಸಿದ್ರೂ ಸಹ ಇವುಗಳು ಜೀವನ ಮಟ್ಟವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುತ್ತೆ. ನಮ್ಮ ಜೀವನದ ಮೇಲೆ ಬಹಳಷ್ಟು ಪ್ರಭಾವ ಬೀರ್ತಾ ಇರುವಂತಹ ಕೆಲವು ಪ್ರಮುಖ ತಂತ್ರಜ್ಞಾನಗಳು ಮತ್ತು ಅಭಿವೃದ್ಧಿ ಹೊಂದುತ್ತಾ ಇರುವಂತಹ ಕೆಲವು ತಂತ್ರಜ್ಞಾನಗಳಿಗೆ ಇದು ಸಾಕ್ಷಿ. ಇನ್ನು ಆಕ್ಸಿಯಂ ಮಿಷನ್ 4 AX4 ಅನ್ನೋದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳೋಕೆ ಆಯೋಜಿಸಲಾಗಿರುವಂತಹ ಖಾಸಗಿ ಬಾಹ್ಯಾಕಾಶ ಯಾನದ ಯೋಜನೆ. ಟೆಕ್ಸಾಸ್ ರಾಜ್ಯದ ಹೂಸ್ಟನ್ ಮೂಲಕ ಆಕ್ಸಿಯನ್ ಸ್ಪೇಸ್ ಇಂಕ್ ಅನ್ನೋ ಖಾಸಗಿ ಸಂಸ್ಥೆ ಆಯೋಜಿಸ್ತಾ ಇರುವಂತಹ ಈ ಯೋಜನೆ ವೈವಿಧ್ಯಮಯ ಸಿಬ್ಬಂದಿಗಳನ್ನು ಒಳಗೊಂಡು ವಿವಿಧ ದೇಶಗಳ ನಡುವಿನ ಸಂಬಂಧವನ್ನು ಭದ್ರಗೊಳಿಸುವ ಗುರಿಯನ್ನು ಹೊಂದಿದೆ. ಪ್ರಸ್ತುತ ಸಹಯೋಗದ ಯೋಜನೆ ಬಾಹ್ಯಾಕಾಶಕ್ಕೆ ಸಂಬಂಧಿಸಿದಂತೆ ಸಮಾನ ಗುರಿಗಳ ಸಾಧನೆಗೆ ನೆರವಾಗಲಿದ್ದು, ಯೋಜನೆಯಲ್ಲಿ ಪಾಲ್ಗೊಳ್ಳುವ ಎಲ್ಲರಿಗೂ ಇದು ಪೂರಕವಾಗತ್ತೆ.
14 ದಿನಗಳ ಅವಧಿಯ ಈ ಯೋಜನೆ ನಾಸಾ ಮತ್ತು ಆಕ್ಸಿಯಂ ಸ್ಪೇಸ್ ನಡುವಿನ ಸಹಯೋಗದ ನಾಲ್ಕನೇ ಯೋಜನೆಯಾಗಿದೆ. ಹಿಂದೆ ಈ ಸಹಯೋಗದಡಿ ಆಕ್ಸಿಯಂ 1, 2 ಮತ್ತು 3 ಈ ಯೋಜನೆಗಳನ್ನು ನೆರವೇರಿಸಲಾಗಿತ್ತು. AX4 Axiom ಸ್ಪೇಸ್ನ ಹಿಂದಿನ ಅನುಭವಗಳ ಆಧಾರದಲ್ಲಿ ಭೂಮಿಯ ಕೆಳಕಕ್ಷೆಯಲ್ಲಿ ಅಂದರೆ LEOದಲ್ಲಿ ಮಾನವರು ಉಳಿದುಕೊಳ್ಳುವಂತೆ ಮಾಡುತ್ತೆ. ಸೊ AX4 ಯೋಜನೆ ಬಾಹ್ಯಾಕಾಶದಲ್ಲಿ ಸುಸ್ಥಿರ ಜೀವನಕ್ಕಾಗಿ ತಂತ್ರಜ್ಞಾನವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸೋ ಗುರಿಯನ್ನು ಹೊಂದಿದೆ. ಈ ಆಕ್ಸಿಯಂ 4 ಯೋಜನೆ ಸ್ಪೇಸ್ ಎಕ್ಸ್ ಸಂಸ್ಥೆಯ ಕ್ರ್ಯೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯನ್ನು ಬಳಸಿಕೊಂಡಿದೆ. ಇದು ಬಾಹ್ಯಾಕಾಶ ಅನ್ವೇಷಣೆಯತ್ತ ಜಾಗತಿಕ ಆಸಕ್ತಿ ಮೂಡ್ತಾ ಇರೋದಕ್ಕೆ ಸಾಕ್ಷಿಯಾಗಿದೆ. ಇನ್ನು ಆಕ್ಸಿಯಂ 4 ಯೋಜನೆ ಅಂತಾರಾಷ್ಟ್ರೀಯ ಸಹಯೋಗದ ಮಹತ್ವವನ್ನು ಸಾರ್ತಾ ಇದ್ದು, ಜಗತ್ತಿನಾದ್ಯಂತ ಬಾಹ್ಯಾಕಾಶ ಪ್ರಯತ್ನಗಳಿಗೆ ಉತ್ತೇಜನ ನೀಡೋಕೆ ನೆರವಾಗಿದೆ. ಇನ್ನು ಈ AX4 ಯೋಜನೆಗಳು ಶುಭಾಂಶು ಶುಕ್ಲಾ ಪಾಲ್ಗೊಂಡಿರೋದು ಭಾರತಕ್ಕೆ ಹೆಮ್ಮೆಯ ಕ್ಷಣ. ರಾಕೇಶ್ ಶರ್ಮಾ ಅವರು 1984ರಲ್ಲಿ ಬಾಹ್ಯಾಕಾಶಕ್ಕೆ ತೆರಳಿದ ಬಳಿಕ ಬಾಹ್ಯಾಕಾಶಕ್ಕೆ ತೆರಳ್ತಾ ಇರುವಂತಹ ಎರಡನೇ ಗಗನಯಾತ್ರಿ ಅನ್ನೋ ಹೆಗ್ಗಳಿಕೆಗೆ ಶುಭಾಂಶು ಶುಕ್ಲಾ ಪಾತ್ರರಾಗಿದ್ದಾರೆ. ಇವರು ಈ ಯೋಜನೆ ಮೂಲಕ ಬಾಹ್ಯಾಕಾಶಕ್ಕೆ ಭಾರತೀಯರ ಕನಸುಗಳನ್ನು ಒಯ್ದಿದ್ದಾರೆ. ಇವರ ಯೋಜನೆ ಕೇವಲ ವೈಯಕ್ತಿಕ ಸಾಧನೆಯಲ್ಲ, ಬದಲಿಗೆ ಇದು ಭಾರತದ ಬಾಹ್ಯಾಕಾಶ ಕನಸುಗಳಿಗೊಂದು ಹೊಸ ಮೈಲಿಗಲ್ಲು. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ AX4 ಯೋಜನೆಗಾಗಿ ರಾಷ್ಟ್ರೀಯ ಆದ್ಯತೆಯ ಪ್ರಮುಖ ಪ್ರಯೋಗಗಳನ್ನ ಜಾಗರೂಕತೆಯಿಂದ ಆಯ್ಕೆ ಮಾಡಿದೆ. ಇವುಗಳು ವೈಜ್ಞಾನಿಕ ಜ್ಞಾನವನ್ನು ಹೆಚ್ಚಿಸಿ ಸೂಕ್ಷ್ಮ ಗುರುತ್ವಾಕರ್ಷಣ ಪ್ರಯೋಗ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಸೊ ಈ ಪ್ರಯತ್ನ ಗಗನಯಾನ ಮತ್ತು ಭವಿಷ್ಯದ ಇತರ ಮಾನವ ಸಹಿತ ಬಾಹ್ಯಾಕಾಶ ಯೋಜನೆಗಳಿಗೆ ತಳಹದಿಯನ್ನು ನಿರ್ಮಿಸುತ್ತೆ. ಸೊ ಆ ಮೂಲಕ ಭಾರತ ಮಾನವ ಸಹಿತ ಬಾಹ್ಯಾಕಾಶ ಯಾತ್ರೆಯಲ್ಲೂ ನಾಯಕ ಆಗಬಹುದು. ಸೊ ಶುಭಾಂಶು ಶುಕ್ಲಾ ಮತ್ತು AX4 ಸಿಬ್ಬಂದಿ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆ ಮೂಲಕ ತೆರಳಿದ್ದು, ಈ ಅವಧಿ ಬಾಹ್ಯಾಕಾಶ ಯೋಜನೆಗಳನ್ನು ಎಷ್ಟು ಜಾಗರೂಕವಾಗಿ, ನಿಖರವಾಗಿ ಆಯೋಜಿಸಲಾಗುತ್ತೆ ಅನ್ನೋದನ್ನು ತೋರಿಸುತ್ತೆ. ಇದು ಗಗನಯಾತ್ರಿಗಳು ಮತ್ತು ISS ಸುರಕ್ಷತೆ ಹಾಗೂ ಬದ್ಧತೆಯನ್ನು ಖಾತ್ರಿಪಡಿಸುತ್ತೆ. ಇನ್ನು ಭಾರತಕ್ಕೆ ಈ ಯೋಜನೆ ತನ್ನ ವೈಜ್ಞಾನಿಕ ಪ್ರತಿಭೆಯನ್ನು ಪ್ರದರ್ಶಿಸಿ ಮುಂದಿನ ತಲೆಮಾರಿನ ಸಂಶೋಧಕರಿಗೆ, ಇಂಜಿನಿಯರ್ಸ್ಗಳಿಗೆ ಮತ್ತು ಗಗನಯಾತ್ರಿಗಳಿಗೆ ಸ್ಫೂರ್ತಿ ತುಂಬುತ್ತೆ. ಸೊ ಭಾರತೀಯರಾದ ನಾವು ಈ ಬಾಹ್ಯಾಕಾಶ ಯಾನಕ್ಕೆ ಶುಭ ಹಾರೈಸೋಣ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.